ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಕಡೆಯಿಂದ ಒಂದು ಬೆಂಕಿ ಪ್ರೋಮೋ ಬಿಟ್ಟಿದ್ದಾರೆ, ಬನ್ನಿ ಡಿಕೋಡ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕು ಸಬ್ಸ್ಕ್ರೈಬ್ ಮಾಡಿದಾಗ ನಂಗೆ ಇನ್ನು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ, ಮತ್ತಷ್ಟು ವೀಡಿಯೋಗಳು ಮಾಡೋದಕ್ಕೆ ಅನುಕೂಲ ಸಿಗುತ್ತೆ. ಸೊ ಯಾರೆಲ್ಲ ನಾನು ಡಿಕೋಡ್ ಮಾಡಿರೋ ಒಂದು ವೀಡಿಯೋಸ್ ನೋಡಿಬಿಟ್ಟು ಎಪಿಸೋಡ್ ನೋಡಿರ್ತೀರ ಅವ್ರಿಗೆ ಗೊತ್ತಾಗಿರುತ್ತೆ, 90% ಅನಾಲಿಸಿಸ್ ಮಾಡಿರ್ತೀನಿ. ಸೊ ಡಿಕೋಡಲ್ಲಿ ನಾನೇನು ಪ್ರೋಮೋ ಡಿಕೋಡಲ್ಲಿ ನಾನು ಏನು ಹೇಳಿರ್ತೀನೋ ಎಪಿಸೋಡಲ್ಲಿ ಕೂಡ ಅದೇ ಇರುತ್ತೆ. ಬೇಕಾದರೆ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ವೀಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಣ್ಣ ತೊಂದರೆ ಆದಮೇಲೆ ಕಂಟೆಸ್ಟೆಂಟ್ಸ್ ಎಲ್ಲ ಆಚೆ ಬಂದಿದ್ರು, ಮತ್ತು ಒಳಗಡೆ ಹೋಗಿದ್ದಾರೆ. ಒಳಗಡೆಯಿಂದ ಒಳಗಡೆ ಹೋಗಿದ್ಮೇಲೆ ಯಾರ್ಯಾರ ವ್ಯಕ್ತಿತ್ವ ಬದಲಾವಣೆ ಆಗಿದೆ, ಯಾರು ವೀಕ್ ಆಗಿದ್ದಾರೆ, ಯಾರು ಸ್ಟ್ರಾಂಗ್ ಆಗಿದ್ದಾರೆ, ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಸೊ ಅದಕ್ಕೂ ಮುಂಚೆ ಇವತ್ತೇನು ಪ್ರೋಮೋ ಬಿಟ್ಟಿದ್ದಾರೋ ಅದನ್ನು ಪ್ರೋಮೋ ಡಿಕೋಡ್ ಮಾಡೋಣ ಬನ್ನಿ.
ಸತೀಶಣ್ಣ, ನಿನ್ ಕಾಲ್ ಕಡ್ಕತೀವಿ ಬರ ಮರ.
ಕಾಯಕ್ಕಾಯ್ತದ ನನ್ ಕೈಲಿ? ನೀರ್ ಕುಡಿಯಕ್ಕೂ ಆಗ್ತಾ ಇಲ್ಲ ಬೆಳಗ್ಗೆಯಿಂದ.
ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ಥರ ಆಗುತ್ತೆ ಅಂತ ಒಂದಲ್ಲ ಒಂದಿನ. ಸೊ ನಮ್ಮ ಇವತ್ತು ಪ್ರೋಮೋ ಬಿಟ್ಟಿರೋದು ಬೇಸ್ಡ್ ಆನ್ ಚಂದ್ರಪ್ರಭು ಅವ್ರ ಮೇಲೆ ಮತ್ತು ಸತೀಶ್ ಅಣ್ಣವ್ರ ಮೇಲೆ ಬಿಟ್ಟಿದ್ದಾರೆ. ಸೊ ಅದು ಯಾವ ಥರ ಅಂತ ಹೇಳಿದ್ರೆ, ಆ್ಯಸ್ ಯೂಶುವಲ್ ಗೊತ್ತಿರುತ್ತೆ ನಿಮಗೆ, ಸತೀಶ್ ಅವರು ಹೆಂಗಸರಿಗಿಂತ ಹೆಚ್ಚಾಗಿ ಒಂದು ಮೇಕಪ್ ಮಾಡ್ಕೊತಾರೆ. ಸೊ ಮೇಕಪ್ ಮಾಡ್ಕೊಳ್ಳೋಕೆ ಬೆಳಗ್ಗೆನೇ ವಾಶ್ರೂಮ್ಗೆ ಹೋಗಿದ್ದಾರೆ. ನಮ್ಮ ಚಂದ್ರಪ್ರಭು ಅವರು ತುಂಬ ಹೊತ್ತು ವೆಯ್ಟ್ ಮಾಡಿದ್ದಾರೆ. ಅವ್ರಿಗೂ ಇರಿಟೇಟ್ ಆಗುತ್ತಲ್ವ, ಅವ್ರು ಎಷ್ಟು ಅಂತ ಪೇಷನ್ಸ್ ಆಗಿರ್ತಾರೆ ಹೇಳಿ. ಸೊ ಫಸ್ಟ್ನೇ ದಿನ ಸೆಕೆಂಡ್ನೇ ದಿನ ಒಂದು ಕ್ಯೂರಿಯಾಸಿಟಿ, ಇವ್ರು ಏನು ಮಾಡ್ತಾರೆ, ಏನು ಹಾಕ್ಕೊಂತಾರೆ ನೋಡೋಣ ನೋಡೋಣ ಅಂತ. ಸೊ ಅದು ಕಾಮನ್ ಆದಾಗ ಏನಾಗುತ್ತೆ, ಪೇಷನ್ಸ್ ಕಳ್ಕೊಂಬಿಡುತ್ತೆ. ಸೊ ಇವತ್ತಾಗಿರೋದು ಅದೇ ಅಲ್ಲಿ. ಸೊ ಅವರು ಗಂಟೆಗಟ್ಟಲೆ ಮೇಕಪ್ ಮಾಡ್ಕೊತಿದ್ರೆ, ಸೊ ನಮ್ಮ ಜಂಟಿ ಇರುವಂತಹ ಚಂದ್ರಪ್ರಭು ಅವರ ಕೈಲಿ ಆಗಿಲ್ಲ, ಎದ್ದು ಬಂದುಬಿಟ್ಟಿದ್ದಾರೆ ಅದು ಆಚೆಗೆ. ಸೊ ಆದಷ್ಟು ಕೇಳ್ಕೊಂಡಿದ್ದಾರೆ, ಅವರು ಬರಲ್ಲ, ಅವರು ಕಂಪ್ಲೀಟ್ ಆಗೋರ್ಗೆ ಆಚೆಗೆ ಬರೋದೇ ಇಲ್ಲ. ಸೊ ಇವರು ಕೋಪ ಮಾಡಿಕೊಂಡು ಆ ಚೈನ್ ಇರುತ್ತಲ್ಲ, ಆ ಜಂಟಿ ಚೈನ್ ಬಿಚ್ಚಿಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ಟು ಕಿಚನ್ ಒಳಗಡೆ ಹೋಗಿದ್ದಾರೆ. ಸೊ ಅಲ್ಲೇನಾಗಿದೆ ನೋಡೋಣ ಬನ್ನಿ.
ಕೂತಿದ್ದೀನಿ.
ಅದಕ್ಕೆ ಬೆಲ್ಟ್ ಹಾಕೊಂಡು ಬಿಚ್ಚಿದ್ಯಾ ನೀನು?
ನನ್ ಕೈಲಿ ಆಗೋದಿಲ್ಲ ಕಾರಣ ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದು.
ನಾಳೆ ನಾನ್ ನೀರ್ ಕುಡಿಬೇಕು ಅಂತ ನೀರು ಕುಡಿ.
ಸೊ ಇಲ್ಲಿ ಕಾಕ್ರೋಚರು ಬಂದು ಹೇಳ್ತಿದ್ದಾರೆ, ಸೊ ಹಂಗೆಲ್ಲ ಬರಬಾರ್ದಣ್ಣ ನೀವು ಅಂತ ಹೇಳಿದ್ರೆ, ನಮ್ಮ ಚಂದ್ರಪ್ರಭು ನನ್ನ ಕೈಲಿ ಆಗಲ್ಲ, ಎಷ್ಟೊತ್ತಂತ ನಾನು ಕಾಯಲಿ, ನಂಗೆ ನೀರು ಕುಡಿಯೋದು ಕೂಡ ಬೇಡವಾ ಅಂತ ಕಾಕ್ರೋಚ್ ಸುಧೀರ್ ಅವ್ರಿಗೆ ಹೇಳ್ತಿದ್ದಾರೆ.
ನಂದು ಏನಿದೆ ಅದು ಆಗೋವರೆಗೂ
ಆ್ಯಕ್ಚುಲಿ ಈ ಸೀಸನಲ್ಲಿ ಫಸ್ಟ್ ಟೈಮ್ ಈ ಥರ ಆಗಿರೋದು. ಮನೆ ಪ್ರಾಪರ್ಟಿ ಇದುವರೆಗೂ ಯಾರೂ ಡ್ಯಾಮೇಜ್ ಮಾಡಿರಲಿಲ್ಲ. ಚಂದ್ರಪ್ರಭು ಅವರು ಆ ಪೇಷನ್ಸ್ ಬರ್ಸ್ಟೌಟ್ ಆಗಿ ಅವರು ಕುಡಿಯೋ ಗ್ಲಾಸ್ನೇ ಹೊಡೆದಾಕಿದ್ದಾರೆ, ಪೀಸ್ ಪೀಸ್ ಆಗೋಗಿದೆ. ಮನೆಯವರೆಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಇದಕ್ಕೆ.
ನಾನು ಆಚೆ ಬರಲ್ಲ. ಬರೋವರೆಗೂ ಕಾಯ್ಬೇಕು. ಅವ್ರು ಎಷ್ಟೋ
ಓಹೋ, ನನ್ನ ಆಚೆಗೆ ಬರಲ್ಲ ಅಂತ ಸತೀಶ್ ಅವ್ರು ಹೇಳ್ತಿದ್ರೆ, ನಂಗೆ ಕಾಯೋಕ್ಕಾತೈತೆ ಅಂತ ಅದು ನಾರ್ಮಲ್ ಟೋನಲ್ಲಿ ಹೇಳ್ತಿಲ್ಲ, ತುಂಬ ಅಗ್ರೆಸಿವ್ ಆಗಿ ಹೇಳ್ತಿದ್ದಾರೆ ಚಂದ್ರಪ್ರಭು ಅವರು. ಇವ್ರದ್ದು ಇನ್ನೊಂದು ಒಂದು ದುರಾಂಕಾರದ ಮಾತು ಅಂತ ಹೇಳಿದ್ರೆ, ನಾನು ಬರೋರ್ಗೂ ಕಾಯಲೇಬೇಕು. ಇದು ಆ್ಯಕ್ಚುಲಿ ಓವರ್ ಆಯ್ತಲ್ವ, ಯಾರೆಷ್ಟು ಕೋಟಿಗಳಿಗಾದರೂ ಬಾಳಿಲಿ, ಅಲ್ಲಿ ಹೋದ್ಮೇಲೆ ಎಲ್ಲರೂ ಈಕ್ವಲ್ ಆ್ಯಕ್ಚುಲಿ.
ನಾನು ಹೋದ್ರೆ ಇಷ್ಟ.
ನಾನು ಹೋದ್ರೆ ಇಷ್ಟೊತ್ತೇ ಆಗೋದು.
ನೋಡಿ, ಅವ್ರದ್ದು ಒಂಥರ ಗರ್ವದ ಮಾತುಗಳು ನೋಡಿ, ನಾನು ಹೋದ್ರೆ ಇಷ್ಟೊತ್ತೇ ಆಗೋದು, ನಾನು ಹೋದ್ರೆ ಇಷ್ಟೊತ್ತು ಆಗೋದು ಅಂತ. ಸೊ ಇಲ್ಲಿ ಚಂದ್ರಪ್ರಭ ಅವ್ರಿಗೆ ನಮ್ಮ ಧನುಷ್ ಅವರು ಸಪೋರ್ಟಾಗಿ ಬಂದಿದ್ದಾರೆ. ಸೊ ಬಂದಾಗ ಮಾತಿನ ಬರದಲ್ಲಿ ಮುಂದೆ ಹೋಗಿದ್ದಾರೆ. ಮುಂದೆ ಹೋದಾಗ ನಾನು ಹೋದ್ರೆ ಇಷ್ಟೊತ್ತೇ ಆಗೋದು, ಇಷ್ಟೊತ್ತೇ ಆಗೋದು ಅಂತ ಹೇಳ್ಬಿಟ್ಟು ಅವರು ಎದೆ ಉಬ್ಬಿಸ್ಕೊಂಡು ಹೇಳಿದ್ದಾರೆ, ಕೈ ಥರ ಇಟ್ಕೊಂಡು. ಸೊ ಅದನ್ನು ನಮ್ಮ ಧನುಷ್ ಅವರು ಏನು ಹೊಡೆಯೋಕ್ಕೆ ಮೇಲೆ ಬರ್ತಿದ್ಯಾ ಅಂತ ಅವರು ಎದೆ ಉಬ್ಬಿಸ್ಕೊಂಡು ಮುಂದೆ ಹೋಗಿದ್ದಾರೆ. ಇಷ್ಟಕ್ಕೆ ಪ್ರೊಮೋ ಕಟ್ಟಾಗಿದೆ. ಸೊ ಇಲ್ಲಿ ಅನಾಲಿಸಿಸ್ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಹೌದು, ನಾನು ಇದಕ್ಕೂ ಮುಂಚೆ ನಿಮಗೆ ತುಂಬ ಸಲ ಹೇಳಿರ್ತೀನಿ, ಜಂಟಿ ಆದವರು ಫಸ್ಟು ಪರಸ್ಪರ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ಅವರು ಹೊಸಬ್ರು, ಇವರು ಹೊಸಬ್ರು, ಇವ್ರ ಬಗ್ಗೆ ಅವ್ರಿಗೆ ಹೇಳ್ಕೊಳ್ಳೋದು, ಅವ್ರ ಬಗ್ಗೆ ಇವ್ರಿಗೆ ಹೇಳ್ಕೊಳ್ಳೋದು, ಆ ಒಂದು ಒಡನಾಟ ತುಂಬ ಚೆನ್ನಾಗಿರುತ್ತೆ. ಅದು ಯಾವಾಗ ನಾವು ತುಂಬ ಒಬ್ಬರ ಹತ್ರ ಕ್ಲೋಸ್ ಆಗಿರ್ತೀವೋ ಸೊ ಅಷ್ಟೇ ದೂರ ಕೂಡ ಆಗ್ಬಿಡ್ತೀವಿ. ಸೊ ಆಲ್ಮೋಸ್ಟು 1 ವೀಕ್ ಆಯಿತು, ಇದು 1 ವೀಕ್ ಮೇಲೆ 10 ಡೇಸ್ ಮೇಲೆ ಆಗ್ತಿದೆ. ಸೊ ಇನ್ನು ಯಾವ ರೀತಿ ಯಾವ ಮಟ್ಟಕ್ಕೆ ಅವ್ರು ಇರೋಕ್ಕಾಗುತ್ತೆ, ಒಂದಿನ ಎರಡು ದಿವಸನೇ ಇರೋರ ಮಖ ನೋಡ್ಕೊಂಡಿರೋಕ್ಕೆ ತೊಂದರೆ ಆಗುತ್ತೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಆಲ್ರೆಡಿ ಇವಾಗ ಆಗ್ತಿದೆ. ಆಲ್ರೆಡಿ ನಮ್ಮ ರಾಶಿಕ್ ಅವರು, ಮಂಜು ಭಾಷಣವರು ಕೂಡ ಇದೇ ಥರ ಒಂದು ನಿನ್ನೆ ಗಲಾಟೆ ಆಯಿತು, ಅವರ ಒಂದು ಜಂಟಿ ಮಧ್ಯೆ ಒಂದು ಗಲಾಟೆ ಆಯಿತು. ಅದಕ್ಕೂ ಮುಂಚೆ ಅಭಿಷೇಕ್ ಅವರು ಅಶ್ವಿನ್ ಅವ್ರ ಬಗ್ಗೆ ಈಗೋ ಕ್ಲೇಶಸ್ ಕೂಡ ಆಗಿತ್ತು. ಇವಾಗ ನಮ್ಮ ಚಂದ್ರಪ್ರಭು ಅವರ ಮಧ್ಯೆ, ಡಾಗ್ ಸತೀಶ್ ಅವರ ಮಧ್ಯೆ ಆಗಿದೆ. ಆ್ಯಕ್ಚುಲಿ ಇದು ಇದಕ್ಕೂ ಮುಂಚೆ ಆಗಬೇಕಾಗಿತ್ತು, ತುಂಬ ಪೇಷನ್ಸನ್ನು ವೆಯ್ಟ್ ಮಾಡ್ತಿದ್ದಾರೆ. ಈಗ ವಾಶ್ರೂಮಲ್ಲಿ ಒಂದು ಆಲ್ಮೋಸ್ಟ್ 1 hour 1.5 hour ಅವ್ರು ಮೇಕಪ್ ಮಾಡ್ಕೊತಿದ್ರೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇದು ಈ ವಿಚಾರದಲ್ಲಿ ನಾನು ಯಾರಿಗಪ್ಪ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಚಂದ್ರಪ್ರಭು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಸೊ ಇದಾದಮೇಲೆ ನಮ್ಮ ಧನುಷ್ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಲಾಸ್ಟು ಪ್ರೀವಿಯಸ್ ಆಗಿ ಒಂದು ಟಾಸ್ಕ್ ನಡೆಯುತ್ತೆ, ಒಂದು ಫೋಟೋಗೆ ಮಸಿ ಬಳಿಯೋದು. ಆ ಟಾಸ್ಕಲ್ಲಿ ಎಲ್ರಿಗೂ ಇಡೀ ಮನೆಗೆ ಗೊತ್ತಾಗಿರುತ್ತೆ ಧನುಷ್ ಅವರು ಮೆಂಟಲಿ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ. ಸೊ ಆ ಒಂದು ಗುಣ ಸೊ ನಮ್ಮ ಧನುಷ್ ಅವ್ರಿಗೆ ಇನ್ನೂ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಆ ಒಂದು ಇದರಿಂದನೇ ಅವರು ಚಂದ್ರಪ್ರಭು ಅವ್ರಿಗೆ ಸಪೋರ್ಟ್ ಮಾಡೋಕೆ ಹೋದಾಗ ಮೇಲೆ ಮೇಲೆ ಹೋಗಿ ಮಾತಾಡಿರೋದು. ಸೊ ಅವ್ರ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ, ಈ ಮನೆಯವ್ರ ಮೈಂಡಲ್ಲಿ ಎಲ್ಲೆಲ್ಲೂ ಕುತ್ಕೊಂಡ್ಬಿಟ್ಟಿದೆ, ಧನುಷ್ ತುಂಬ ಸ್ಟ್ರಾಂಗ್ ಇದ್ದಾರೆ ಮೆಂಟಲಿ ಮತ್ತು ಫಿಸಿಕಲಿ ಅಂತ. ಇದಂತೂ ಗೊತ್ತಾಗ್ತಿದೆ ನನಗೆ. ಸೊ ಅದು ಬಿಟ್ಟು ಇನ್ನೇನಾದರೂ ಮಾತಾಡಬಹುದು ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಅವರು ನಾವೆಲ್ಲ ಜನರಿಗೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವೋ ಅವರು 100% ಕೊಡ್ತಿದ್ದಾರೆ. ಆ್ಯಕ್ಚುಲಿ 100% ಮಸಾಲೆ ಕೊಡ್ತಿದ್ದಾರೆ. ಬಂದು ಬರದೇ ಇರೋ ಒಂದು ಕನ್ನಡದಲ್ಲ ಮಾತಾಡಿಕೊಂಡು ಕಾಕ್ರೋಚ್ ಸುಧೀರ್ ಅವ್ರಿಗೆ ಮತ್ತು ರಕ್ಷಿತಾ ಶೆಟ್ಟಿ ಅವ್ರ ಮಧ್ಯೆ ಒಂದು ಏರ್ಪಡ್ತಾ ಇರುವಂತಹ ಒಂದು ಚಿಕ್ಕ ಚಿಕ್ಕ ಗಲಾಟೆಗಳಾಗಿರ್ಬೋದು, ಅವರ ವಾಗ್ವಾದ, ಅವರು ಮಾತಾಡೋ ಶೈಲಿ ತುಂಬ ಚೆನ್ನಾಗಿದೆ. ಸೊ ಇದನ್ನೆಲ್ಲ ತುಂಬ ಮನೆಯವರು ಎಂಜಾಯ್ ಮಾಡ್ತಿದ್ದಾರೆ ಇಲ್ವೋ ಗೊತ್ತಿಲ್ಲ, ಆಚೆ ಆಡಿಯನ್ಸ್ ಮಾತ್ರ ತುಂಬ ಅದ್ಭುತವಾಗಿ ಎಂಜಾಯ್ ಮಾಡ್ತಿದ್ದಾರೆ. ನಾವು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿದೆ. ಮತ್ತು ನಿನ್ನೆ ಒಂದು ಹಸುರ ಟಾಸ್ಕ್ ಕೊಟ್ಟಿದ್ದಾಗ ನಮ್ಮ ಕಾಕ್ರೋಚ್ ಸುಧಿ ಅವರು ಒಂದು ತಿನ್ನೋ ಒಂದು ಊಟಕ್ಕೆ ಟೀ ಹಾಕಿದ್ದು ತಪ್ಪೆ. ಬಟ್ ಆ್ಯಕ್ಚುಲಿ ಅವರು ಹಸುರ ಆ ಥರ ಮಾಡಲೇಬೇಕು. ಹಸುರ ಅಂತ ಹೇಳಿದ್ಮೇಲೆ ಒಂದು ರಾಕ್ಷಸ ಗುಣ ಇರೋರು ಆ ಥರ ಮಾಡಲೇಬೇಕು. ಸೊ ಅದಕ್ಕೆ ಟ್ಯಾಂಕ್ ಕೊಡೋದಕ್ಕೆ ರಕ್ಷಿತಾ ಕೂಡ ಚಿಕನ್ ಬೇಯಿಸ್ತಾ ಇದ್ದೆ, ಅದರಲ್ಲಿ ಟೀ ಉಯ್ದುಬಿಟ್ಟಿದ್ದಾಗಿರ್ಬೋದು, ಮತ್ತು ಆಗ್ಲಿಕ್ಕೆ ಹಾಕಿದ್ದಾಗಿರ್ಬೋದು, ತುಂಬ ಚೆನ್ನಾಗಿತ್ತು ಅವೆಲ್ಲನೂ. ಸೊ ಅವೆಲ್ಲ ಟಾಸ್ಕಿಗೆ ಸಂಬಂಧಪಟ್ಟಿರೋದು, ಯಾರು ವೈಯಕ್ತಿಕವಾಗಿ ಏನೂ ಮಾಡಿಲ್ಲ. ಸೊ ಇವೆಲ್ಲ ಪಾರ್ಟ್ ಆಫ್ the game, ಏನು ಮಾಡೋಕ್ಕಾಗಲ್ಲ. ನನ್ನ ಪ್ರಕಾರ ಅಕಾರ್ಡಿಂಗ್ ಟು ಮೀ ಯಾರಾದರೂ ಒಬ್ಬರು 100% ಗೇಮ್ ಆಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಅಶ್ವಿನಿ ಗೌಡ ಅವ್ರು ಮಾತ್ರ. ಇನ್ನೆಲ್ಲ ಅವ್ರನ್ನ ಹೊಗಳೋಣ, ಅವ್ರನ್ನ ಒಳ್ಳೇದು ಮಾಡ್ಕೊಳ್ಳೋಣ, ಸೊ ಅವ್ರ ಹತ್ರ ನಾವು ಮಾರ್ಕ್ಸ್ ತಗೊಳ್ಳೋಣ ಅನ್ನೋ ಒಂದು ಬಡದಲ್ಲಿದ್ದರೆ ಅಶ್ವಿನಿ ಗೌಡ ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಾರೆ. ನೀವು ನೋಡ್ಕೊಳ್ಳಿ, ನೆನ್ನೆ ಒಂದು ಟಾಸ್ಕ್ ಆದಾಗ ಟಾಸ್ಕ್ ಆಡಿದ್ದು ಧನುಷ್ ಅವರು ಮತ್ತು ಜಾನ್ವಿ ಅವರು. ಆದರೆ ಸರಣಿ ಟಾಸ್ಕಲ್ಲಿ ಫೈನಲಿಸ್ಟ್ ಆಗಿದ್ದು ಅಶ್ವಿನಿ ಗೌಡ ಅವರು. ಕೈ ಕೆಸರಾಗಿಲ್ಲ, ಕೈ ಗಲೀಜಾಗಿಲ್ಲ, ಅದೇ ಹೊಟ್ಟೆ ತುಂಬೋಯ್ತು. ಆ ಥರ ಒಂದು ಟೆಕ್ನಿಕ್ ಯೂಸ್ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಅವ್ರು ಯಾವ ಥರ ಅಂತ ಹೇಳಿದ್ರೆ, ಸೊ ಆ ಒಂಟಿ ಟೀಮ್ ಏನಿದೆ, ಸೊ ಅವ್ರನ್ನ ಒಂದು ನೀಟಾಗಿ ಎಷ್ಟು ಚೆನ್ನಾಗಿ ಅವ್ರು ನಿಭಾಯಿಸ್ಕೊತಿದ್ದಾರೆ, ಸಂಭಾಳಿಸ್ಕೊತಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿರುವಂತಹ ಟ್ಯಾಲೆಂಟ್ ಅದು. ಆ್ಯಕ್ಚುಲಿ ಅವ್ರಿಗೆ ಮೈಗೆ ಹುಷಾರಲ್ಲ, ಮೈಗೆ ಹುಷಾರಲ್ಲ ಅಂತ ಯಾವುದೂ ಟಾಸ್ಕ್ ಆಗ್ತೀರಾ, ಹಿಂದೆಗೆ ಹೋಗ್ದಿರಾ ಮುಂದೆಗೆ ಹೋಗ್ದಿರಾ ಫೈನಲಿಸ್ಟ್ ಆಗಿಬಿಟ್ರು. ಸರಣಿ ಟಾಸ್ಕಲ್ಲಿ ಫೈನಲಿಸ್ಟ್ ಆದರೂ ಅಷ್ಟು ಈಸಿ ಅಲ್ಲ. ಸೊ ಅವರು ಇಲ್ಲಿ ಇನ್ನೊಂದು ಹೇಳ್ಬೇಕಾಗಿರೋದು, ಆ ಒಂದು ಗ್ರೂಪ್ ಬಂದಾಗ ಟಾಸ್ಕ್ ಕಂಪ್ಲೀಟ್ ಆದಮೇಲೆ ಒಂಟಿಯವ್ರು ಗೆಲ್ತಾರೆ, ಗ್ರೂಪ್ ಡಿಸ್ಕಷನ್ಗೆ ಹೋಗ್ತಾರೆ, ಯಾರನ್ನ ಫೈನಲಿಸ್ಟಾಗಿ ಕಳಿಸ್ಬೇಕು ಅಂತ ಒಂದು ಗ್ರೂಪ್ ಡಿಸ್ಕಷನ್ ಆಗುತ್ತೆ. ಈ ಧನುಷ್ ಮಾತ್ರ ಜಾನ್ವಿ ಅವರು ಈ ಟಾಸ್ಕಲ್ಲಿ ಆಡಿದ್ದಾರೆ, ಅವ್ರು ಅಟ್ಲೀಸ್ಟ್ ಅವರು ಫೈನಲಿಸ್ಟ್ಗೆ ಹೋಗಲಿ ಅಂತ ಹೇಳ್ಬಿಟ್ಟು ಓಟ್ ಹಾಕ್ತಾರೆ. ರಿಮೈನಿಂಗ್ ಇನ್ನು 6 ಮೆಂಬರ್ಸ್ ಇದ್ದಾರಲ್ಲ, ಅವರೆಲ್ಲ ಹಾಕಿದ್ದು ಓಟು, ಇನ್ಕ್ಲೂಡಿಂಗ್ ರಕ್ಷಿತಾ ಶೆಟ್ಟಿ, mallamma ಅವರು ಸೇರಿ. ಅದಕ್ಕಿಂತ ಶಾಕಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಜಾನ್ವಿ ಅವರು ಆ ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ, ಅವ್ರು ಕೂಡ ಅಶ್ವಿನಿ ಗೌಡ ಅವ್ರಿಗೆ ಓಟ್ ಹಾಕಿರ್ತಾರೆ. ಅಷ್ಟು ಚೆನ್ನಾಗಿ ಇನ್ಫ್ಲೂಯೆನ್ಸು ಮತ್ತು ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಅವರು ಎಲ್ಲರನ್ನೂ. ಸೊ ಇದಕ್ಕೂ ಮುಂಚೆ ನಿನ್ನೆ ಒಂದು ಗಲಾಟೆ ಆಗಿರ್ಬೋದು. ನನಗೆ ಒಂದು ಇಷ್ಟ ಆಗದಿರೋ ವಿಚಾರ ಏನು ಅಂತ ಹೇಳಿದ್ರೆ, 100% ಗೇಮ್ ಆಡ್ತಿದ್ದಾರೆ. ಒಂದು ಇಷ್ಟ ಆಗದಿರೋ ವಿಚಾರ ಏನು ಅಂತ ಹೇಳಿದ್ರೆ, ಅಲ್ಲಲ್ಲಿ ಕೆಲವೊಂದು ಬಾಡಿ ಶೇಮ್ ಸಂಬಂಧಪಟ್ಟಿರೋ ಮಾತುಗಳು ಮಾತಾಡ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಮೊನ್ನೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಕಾರ್ಟೂನ್ ಅಂತ ಹೇಳಿದ್ರು. ನಿನ್ನೆ ಯಾವುದೋ ಒಂದು ಸಂಭಾಷಣೆಯಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಆ ಡುಮ್ಮಿ ಮಂಜುನ, ಅದೇ ಮಂಜು ಭಾಷಣವ್ರನ್ನ ಆ ಡುಮ್ಮಿನ ಅಂತ ಕರೆದಿದ್ದು. ಸೊ ಇವೆಲ್ಲ ನನಗೆ ಒಂಚೂರು ಎಲ್ಲೋ ಲೂಸ್ ಟಂಗ್ ಇದ್ದಂಗಿದೆ. ಸೊ ಇದ್ರ ಬಗ್ಗೆ 100% ಸುದೀಪ್ ಅವರು ಕ್ಲಾಸ್ ತೊಗೊಂಡೇ ತೊಗೊತಾರೆ. ಇನ್ನೊಂದು ಹೇಳ್ಬೇಕೇನೋ ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವರು ಮನೇಲಿ ಇವಾಗ ವೀಕ್ ಡೇಸಲ್ಲಿ ಯಾವ ಥರ ಇರ್ತಾರೆ, ಎಷ್ಟು ರಗಡಾಗಿ ರಫ್ ಆಗಿರ್ತಾರೆ. ಈ ಸುದೀಪ್ ಸರ್ ಬಂದರು ಅಂತ ಹೇಳಿದ್ರೆ ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ಎಷ್ಟು ಇನ್ನೋಸೆಂಟಾಗಿ ಆ್ಯಕ್ಟ್ ಮಾಡ್ತಾರೆ ಗೊತ್ತಾ. ಸೊ ಅದು ಅವ್ರು ಇರೋದೇ ಆ ಥರನಾ ಇಲ್ಲ ಅಂತ ಹೇಳಿದ್ರೆ ಬೇರೆ ಥರ ಇದ್ದಾರಾ ಅಂತ ಹೇಳ್ಬಿಟ್ಟು ಮುಂದಿನ ವೀಕ್ಸಲ್ಲಿ ಗೊತ್ತಾಗುತ್ತೆ. ಆಲ್ರೆಡಿ ಆಗಿರೋದು ಇನ್ನೂ ಒಂದೇ ವಾರ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಮನೆಯಿಂದ ಆಚೆಗೆ ಬಂದು ಒಂದು 2 ಡೇಸು ಸ್ಥಗಿತ ಆಗಿತ್ತು. ಮತ್ತು ಹೊರಗಡೆಯಿಂದ ಒಳಗಡೆ ಹೋದ್ಮೇಲೆ ಯಾರಿಗೋದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದೆ ಅಂತ ಹೇಳಿದ್ರೆ ಧನುಷ್ ಅವ್ರಿಗೆ ತುಂಬ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದೆ. ಸೊ ಯಾಕೋ ಗೊತ್ತಿಲ್ಲ, ಗಿಲ್ಲಿ ಮತ್ತು ಕಾವ್ಯ, ಎಕ್ಸ್ಪೆಷಲಿ ಗಿಲ್ಲಿ ಅವರು ತುಂಬ ಕಡಿಮೆ ಲಾಸ್ಟ್ 2 ಎಪಿಸೋಡ್ ನೋಡಿದ್ರೆ, ಅದಕ್ಕೂ ಮುಂಚೆ ಎಪಿಸೋಡ್ಸಲ್ಲಿ ಇದ್ದಂತಹ ಒಂದು ಕುತೂಹಲ, ಆ ಒಂದು ಬಝು, ಸೊ ಲಾಸ್ಟ್ 2 ಡೇಸು ಇದರಲ್ಲಿ ಇರಲಿಲ್ಲ. ಕೊಡ್ತಾರೆ ಇವಾಗ ನೆನ್ನೆ ಆಗಿರ್ಬೋದು, ಮೊನ್ನೆ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಎಷ್ಟು ತೋರಿಸಿದ್ರು ನೋಡಿ. ಸೊ ಆ ಥರ ಇದೆ. ಸೊ ನಮ್ಮ ಪ್ರಕಾರ ಇವತ್ತು ಒಂದು ಪ್ರೋಮೋ ಬಿಟ್ಟಿರೋದ್ರ ಪ್ರಕಾರ ನೋಡಿದ್ರೆ 100% DOG ಸತೀಶ್ ತೋರಿದ್ರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ಮಧ್ಯೆ ಒಂದು ಬಿರುಕು ಬಂದ್ಬಿಟ್ಟಿದೆ.
ಸೊ ಏನು ಮಾಡೋಕ್ಕಾಗಲ್ಲ. ಈ ಫಸ್ಟ್ ವಾರ, ಸೆಕೆಂಡ್ ವಾರ, ಮೂರು ವಾರ ಅದೇನು ಹೇಳಿದ್ರೆ ಫ್ರೆಂಡ್ಲಿ ಟಾಸ್ಕ್ ಇರುತ್ತೆ. ಯಾರು ಫೈನಲಿಸ್ಟ್ ಇರ್ತಾರೋ ಅವರು ಕ್ಯಾಪ್ಟನ್ಗೆ ಅರ್ಹರು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿದ್ದಾರಲ್ಲ. ನಮ್ಮ ಪ್ರಕಾರ 3 ವಾರ ಆದಮೇಲೆ ಈ ಜಂಟಿ ಅವ್ರಿಗೆ ಏನು ಚೈನ್ ಹಾಕಿದ್ದಾರೆ ಅದನ್ನು ರಿಮೂವ್ ಮಾಡಿಬಿಡ್ತಾರೆ. 3 ವೀಕ್ಸ್ ಆದಮೇಲೆ ಅದು ಕ್ಯಾಪ್ಟನ್ಶಿಪ್ ಬಂದಮೇಲೆ ನನ್ನ ಪ್ರಕಾರ ಈ ಒಂಟಿ ಜಂಟಿ ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿವರೆಗೂ ಈ ಜಂಟಿ ಹಿಂಗೆ ಇರಬೇಕು. ಸೊ ಬಿಗ್ ಬಾಸ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿಬಿಟ್ಟು, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿ ಒಂದು ಜಂಟಿ ಥೀಮ್ ಅಂತ ಎಕ್ಸ್ಪೆಕ್ಟ್ ಮಾಡಿ ಒಂದು ಆಟ ಮಾಡಿದ್ರು, ಡೆಫಿನೆಟ್ಲಿ ಅದಕ್ಕೊಂದು ಇವಾಗ ಅರ್ಥ ಈಗ ಸಿಗ್ತಿದೆ. ಫಸ್ಟ್ ವೀಕಲ್ಲಿ ಯಾವುದೇ ರೀತಿ ಆಗಿರಲಿಲ್ಲ. ಸೆಕೆಂಡ್ ವೀಕಲ್ಲಿ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಒಬ್ಬೊಬ್ರಿಗೆ ಆಗ್ತಿದೆ. ಏನು ಎಕ್ಸ್ಪೆಕ್ಟ್ ಮಾಡಿ ಮೈಂಡಲ್ಲಿ ಗೇಮ್ ಇಕ್ಕಿದ್ರು ಬಿಗ್ ಬಾಸ್ ಅವರು, 100% ಅದಕ್ಕೆ ಜಡ್ಜ್ ಆಗ್ತಿದೆ, ನ್ಯಾಯ ಸಿಗ್ತಿದೆ ಇವಾಗ. ಸೊ ತುಂಬ ಚೆನ್ನಾಗಿ ಎಪಿಸೋಡ್ಸ್ ಬರ್ತಿದೆ. ಸೊ ನಾನು ತೆಲುಗುದಲ್ಲಿ ಬಿಗ್ ಬಾಸ್ ನೋಡ್ತೀನಿ, ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಅವಾಗ ಹೋಗಿ ತಮಿಳಲ್ಲೂ ನೋಡ್ತೀನಿ. ಅವಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡ ಟಾಸ್ಕಲ್ಲಾಗಿರ್ಬೋದು, ಇರುವಂತಹ ಕಂಟೆಸ್ಟೆಂಟ್ ಆಗಿರ್ಬೋದು, ತುಂಬ ಬೆಟರ್ ಅನಿಸುತ್ತೆ ನನಗೆ. ಸೊ ಇದು ಇವತ್ತಿನ ಪ್ರೋಮೋ ಡಿಕೋಡ್. ನಿಮ್ಗೇನಾದ್ರು ಇಷ್ಟ ಆಗುತ್ತೆ. ಇನ್ನೊಂದು ಮೇನ್ ವಿಚಾರ ಏನಂತ ಹೇಳಿದ್ರೆ, ಇವತ್ತೊಂದಿನ ಮಾತ್ರ ಓಟ್ ಇದೆ, ನಾಳೆ ವೀಕೆಂಡ್ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಎಲಿಮಿನೇಷನ್ಸ್ ಕೂಡ ಇರುತ್ತೆ. ನಿಮ್ಮ ಪ್ರಕಾರ ನಾಮಿನೇಷನ್ಸ್ ಆಗಿರೋದ್ರಲ್ಲಿ ಯಾರು ಆಚೆಗೆ ಹೋಗ್ಬೋದು ನಿಮ್ಗೆ ಅದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರ ಲೈಕ್ ಮಾಡಿ, ಮಾಹಿತಿ ಇಷ್ಟ ಆದ 4 ಜನ ಶೇರ್ ಮಾಡಿ. ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.